Total Kannada ವೀಕ್ಷಕರಿಗೆಲ್ಲ ಇನ್ನೊಮ್ಮೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ನಾವು ಕಳೆದ ಸಂಚಿಕೆಯಿಂದ ಆರತಿ ಅವರ ಬೆಳ್ಳಿ ತೆರೆ ಜೀವನದ ಬಗ್ಗೆ ಯಾತ್ರೆಯನ್ನು ಶುರು ಮಾಡಿದ್ವಿ. ಆರತಿಯವರು ನಂಜನಗೂಡು ಹತ್ತಿರದ ಆರ್ಗಲ್ ಅನ್ನುವ ಗ್ರಾಮದಲ್ಲಿ ಹುಟ್ಟಿದವರು. ಸಾವಿರದ ಒಂಬೈನೂರ ಐವತ್ನಾಲ್ಕರ ಆಗಸ್ಟ್ ಹದಿನೆಂಟು ಆರತಿ ಜನ್ಮ ದಿನಾಂಕ. ಈ ಆರ್ಗಲ್ ಮತ್ತು ಕಣಗಲ್ ಎರಡು ಪಕ್ಕ ಪಕ್ಕದ ಗ್ರಾಮಗಳು. ಕಾವೇರಿ ನದಿಯ ಒಂದು ಕಡೆ ಕಣಗಲ್ ಇದ್ದರೆ ಇನ್ನೊಂದು ಕಡೆ ಆರ್ಗಲ್ ಇದೆ. ಈ ಪುಟ್ಟಣ್ಣ ಕಣಗಲ್ ಅವರು ಬಾಲ್ಯದಲ್ಲೇ ಆರತಿಯವರಿಗೆ ಪರಿಚಯ ಆಗೋದಕ್ಕೆ ಕಾರಣವಾದಿತ್ತು ಒಂದೇ ಊರಿಗೆ ಸಂಬಂಧಪಟ್ಟವರು. ಮತ್ತು ಈ ಕೋಣನೂರು ಅಂತ ಒಂದು ಕಣಗಲ್ ಪಕ್ಕದ ಒಂದು ಊರು, ಎಲ್ಲ ಚಿಕ್ಕ ಚಿಕ್ಕ ಊರುಗಳು ಇವೆಲ್ಲ. ಈ ಕೋಣನೂರಿನಲ್ಲಿ ಅಚ್ಚಯ್ಯ ಮತ್ತು ಚೈತ್ರಕ್ಕ ಅಂತ ಹೇಳಿ ಇಬ್ಬರು ದಂಪತಿಗಳಿದ್ದರು. ಇವರು ಪುಟ್ಟಣ್ಣ ಕಣಗಲಿಗೆ ಬಹಳ ದೂರ ಸಂಬಂಧ ಆಗಬೇಕು. ಮತ್ತು ಪುಟ್ಟಣ್ಣ ಕಣಗಲ್ ಸಹ ದೂರ ಸಂಬಂಧ ಅನ್ನೋಕ್ಕಿಂತ ಪುಟ್ಟಣ್ಣ ಕಣಗಲ್ ಭಾಳ ಇವ್ರ ಮನೆಗೆ ಬಂದು ಹೋಗಿ ಮಾಡ್ತಾ ಇದ್ದಂಥವ್ರು. ಈ ಅಚ್ಚಯ್ಯ ದಂಪತಿಗಳಿಗೆ ಸ್ವಂತ ಮಕ್ಕಳಿರಲಿಲ್ಲ. ಇವರು ಆರತಿಯನ್ನೇ ತಮ್ಮ ಮಗಳ ಥರ ಸಾಕ್ಕೊಂಡಿದ್ರು. ಆರತಿ ಹೆಚ್ಚು ಕಮ್ಮಿ ಇವ್ರ ಮನೆಯಲ್ಲೇ ಇರೋರು ಹೆಚ್ಚಾಗಿ. ಪುಟ್ಟಣ್ಣ ಕೂಡ ಆಗಾಗ ಬರ್ತಾ ಇದ್ದಿದ್ದರಿಂದ ಆರತಿಯವರಿಗೆ ಪುಟ್ಟಣ್ಣ ಅವರ ಪರಿಚಯ ಬಾಲ್ಯದಲ್ಲಿ ಚಿಕ್ಕ ಹುಡುಗಿ ಆದಾಗಿಂದ ಇತ್ತು. ಆದರೆ ಚಿಕ್ಕ ಹುಡುಗಿ ಆದಾಗಿಂದ ಇದ್ದರೂ ಕೂಡ ಆರತಿಯವರಿಗೆ ಚಿತ್ರರಂಗಕ್ಕೆ ಬರಬೇಕು ಅನ್ನೋ ಕನಸು ಯಾವತ್ತೂ ಇರಲಿಲ್ಲ. ಅವರ ತಂದೆ ಶೇಷಣ್ಣ ಅವರು ಸಾಕಷ್ಟು ಇಂಗ್ಲೀಷ್ ಸಾಹಿತ್ಯವನ್ನು ಓದ್ಕೊಂಡವರು. ಆರತಿಯವರು ಹೇಳೋ ಹಾಗೆ ಅವರಿಗೆ ಬಹಳ ಮುಖ್ಯವಾಗಿ ಆರ್ ಕೆ ನಾರಾಯಣ್ ಅವರ ಕಾದಂಬರಿಗಳು ಬಹಳ ಇಷ್ಟ ಆಗಿತ್ತು. ಅವರು ಸಾಹಿತ್ಯದಲ್ಲಿ ಆಸಕ್ತಿ ಇತ್ತೇ ಹೊರತು ಅವ್ರಿಗೆ ಸಿನಿಮಾದಲ್ಲಿ ಆಸಕ್ತಿ ಇರಲಿಲ್ಲ. ಯಾರು ಅವ್ರ ಹೆಣ್ಮಕ್ಳಂತೂ ಸಿನಿಮಾ ನೋಡೋದು ಅಂದರೆ ಅವ್ರು ಒಪ್ತಾನೆ ಇರಲಿಲ್ಲ. ಒಂದೇ ಒಂದು ಸಲ ಆರ್ ಆರ್ ಕೆ ನಾರಾಯಣ್ ಅವರ ಕಾದಂಬರಿ ಆಧರಿಸಿ ಗೈಡ್ ಅಂತ ಒಂದು ಸಿನಿಮಾ ಬಂತು, ದೇವಾನಂದ್ ಅಭಿನಯಿಸಿದರು. ಸರಿ, ಇಡೀ ಆರ್ ಕೆ ನಾರಾಯಣ್ ಕಾದಂಬರಿ ಅಲ್ಲ, ಹಾಗಾಗಿ ಇಡೀ ತಮ್ಮ ಕುಟುಂಬವನ್ನೆಲ್ಲ ಕರ್ಕೊಂಡೋಗಿ ಆ ಸಿನಿಮಾಕ್ಕೆ ಹೋದರು. ಆದರೆ ಅವರಿಗೆ ಕಾದಂಬರಿ ಅವ್ರ ತಲೆಯಲ್ಲಿತ್ತು, ಸಿನಿಮಾ ಅವ್ರಿಗೆ ಇಷ್ಟ ಆಗಲಿಲ್ಲ. ಅದರಿಂದ ಅವರು ದೇವಾನಂದಿಗೆ ಬಾಯಿಗೆ ಬಂದಂಗೆ ಒಂದು ಬೈದು ಲೆಟ್ರ್ ಬರೆದು ಇನ್ಮೇಲೆ ಯಾರೂ ಸಿನಿಮಾ ನೋಡಬಾರ್ದು ಅಂತ ಹೇಳಿದ್ರು. ಆರತಿಯವರು ಓದೋದ್ರಲ್ಲಿ ಸಾಕಷ್ಟು ಬುದ್ಧಿವಂತೆ ಆಗಿದ್ದರು. ಅವರಿಗೆ ಬಹಳ ಇಷ್ಟ ಇದ್ದಿದ್ದು ಡಾಕ್ಟ್ರ್ ಆಗಬೇಕು ಅಂಥೇಳಿ. ನನ್ನ ಹತ್ರ ನನ್ನ ಸಂದರ್ಶನದಲ್ಲಿ ಇದ್ದಿದ್ದೆ, ಬಹಳ ತಮಾಷೆಗೆ ಹೇಳೋರು, ಹೊಂಬಿಸಿಲು ಸಿನಿಮಾ ಬರಬೇಕಾತೆ ಏನೋ ಡಾಕ್ಟ್ರ್ ಆಗಬೇಕು ಅನ್ನೋ ಕನಸು ಈಡೇರ್ಬೇಕಾದ್ರೆ ಅಂತ ಹೇಳಿ. ಅವರು ಅದಕ್ಕಾಗಿ ಓದ್ತಾಯಿದ್ರು. ಸೆಕೆಂಡ್ ಪಿ ಯು ಸಿಲಿ ಬಹಳ ಒಳ್ಳೆಯ ಮಾರ್ಕ್ಸ್ ಕೂಡ ಬಂತು. ಆದರೆ ಆ ಈಗಿನ ಥರ ಆಗ ಸಿ ಇ ಟಿ ಎಲ್ಲ ಇರಲಿಲ್ಲ. ಮೆಡಿಕಲ್ ಎಜುಕೇಷನ್ನು ತುಂಬ ಕಾಸ್ಟ್ಲಿ ಇತ್ತು. ತಂದೆ ಹೇಳಿದ್ರು, ಅಮ್ಮ ನೀನು ಮೆಡಿಕಲ್ ಸೀಟ್ ಸಿಕ್ಬೋದು, ನನಗೆ ಓದಿಸೋ ಶಕ್ತಿ ಇಲ್ಲ, ನೀನು ಬಿ ಎಸ್ ಸಿ ಓದ್ತಾ ಇರು, ದುಡ್ಡು ಆದರೆ ನಾನು ಮೆಡಿಕಲಿಗೆ ಸೇರಿಸ್ತೀನಿ, ಇಲ್ಲ ಬಿ ಎಸ್ ಸಿ ಮಾಡು, ಮುಂದೆ ಏನಾದರೂ ನೋಡೋಣ ಅಂತಂದರು.
ಆರತಿಯವರ ಅಕ್ಕನ ಮನೆ ಅವಾಗ ಮೈಸೂರಿನಲ್ಲಿತ್ತು. ಆರತಿಯವರು ಅಲ್ಲೇ ಓದ್ತಾಯಿದ್ರು, ಮೈಸೂರಿನಲ್ಲೇ ಓದ್ತಾಯಿದ್ರು. ತಂದೆ ಕೂಡ ಅಲ್ಲಿಗೆ ಬಂದಿದ್ದರು. ಒಂದಿನ ತಂದೆ ಮಗಳಿಗೆ ಬಹಳ ದೊಡ್ಡ ಜಗಳ. ಏನು ಅಂತಂದರೆ, ಮೆಡಿಕಲ್ ಸೀಟ್ ಆರು ತಿಂಗಳಾಯಿತು, ಏಳು ತಿಂಗಳಾಯಿತು, ನೀನು ಮೆಡಿಕಲ್ ಸೀಟ್ ಬಗ್ಗೆ ಯೋಚನೆನೇ ಮಾಡ್ತಾಯಿಲ್ಲ, ನಾನು ಬರೀ ಬಿ ಎಸ್ ಸಿ ಓದ್ಕೊಂಡೆ ಮುಂದಕ್ಕೆ ಹೋಗ್ಬೇಕಾ, ಹಾಗೆ ಹೀಗೆ ಅಂತ ಬೇಜಾರು ಮಾಡಿಕೊಂಡ್ರು. ಆಮೇಲೆ ಇದೆಲ್ಲ ಆದಮೇಲೆ ಊರಿಗೆ ಹೋಗ್ಬೋದು. ಆ್ಯಕ್ಚುಲಿ ಮೈಸೂರಿನಿಂದ ಆರ್ಗಲ್ಲು ತುಂಬ ಹತ್ತಿರ, ಆ್ಯಕ್ಚುಲಿ ಒಂದು ಎರಡು ಮೂರು ಗಂಟೆ ಜರ್ನಿ ಅದು. ಸರಿ, ಅವರು ತಂದೆ ಊರಿಗೆ ಹೋಗಿ ನಾಳೆ ಬರ್ತೀನಿ ಅಂತ ಹೋದರು. ಆರತಿಯವರು ಬಹಳ ಬೇಜಾರಿನಿಂದ ಕೂತ್ಕೊಂಡು, ಇವತ್ತು ಕ್ಲಾಸ್ಗೆ ಹೋಗಲ್ಲ ನಾನು, ಹಿಂಗಿಂದ ನಾನು ಮೆಡಿಕಲ್ ಸ್ಟೂಡೆಂಟ್ ಆಗಬೇಕು ಅಂತ ಇಷ್ಟೆಲ್ಲ ಕನಸ್ಕೊಂಡಿದ್ದೀನಿ ಅಂತ ಅಳ್ತಾ ಕೂತಿದ್ರು. ಆಗ ಅವ್ರ ಅಕ್ಕ ತಲೆ ಸವರಿ ಪೇಪರ್ ತೋರಿಸಿ ಹೇಳಿದ್ರು, ನೋಡು ಪ್ರೀಮಿಯರ್ ಸ್ಟುಡಿಯೋದಲ್ಲಿ ಗೆಜ್ಜೆ ಪೂಜೆ ಚಿತ್ರದ ಚಿತ್ರೀಕರಣ ಅಂತಿದೆ, ಪುಟ್ಟಣ್ಣ ಮಾವ ತಾನೇ ಇದರ ಡೈರೆಕ್ಟ್ರು, ಎಲ್ಲ ಮಾವ ಅಂತ ಕರಿತಾಯಿದ್ರು. ಯಾಕಂದರೆ ಚೆನ್ನಾಗಿ ಸುಮ್ಮನೆ ಹೋಗಿ ಸಿನಿಮಾ ಶೂಟಿಂಗ್ ನೋಡ್ಕಂಬ, ಅದಕ್ಕೇನಂತೆ ಅಂತ ಹೇಳಿ. ಸರಿ ಆರತಿ ಅದು ಒಂದು ಆಗಲಿ ಅಂತ ಹೇಳಿ ಹೋದರು. ಸಿನಿಮಾ ಶೂಟಿಂಗ್ ನೋಡೋಕ್ಕೆ ಅಂತ ಹೋದರು. ಪುಟ್ಟಣ್ಣ ಕಣಗಲ್ನು ಹೋಗಕ್ಕೆ ನೋಡಿದ್ರು. ಪುಟ್ಟಣ್ಣ ಕಣಗಲ್ ಸಹಜವಾಗಿ ಏನು ಮಾಡ್ತಿದ್ಯಮ್ಮ, ಏನು ಎತ್ತ ಅಂತ ಕೇಳಿದ್ರು. ಒಂದು ಸಹಜವಾಗಿ ಒಂದು ಪ್ರಶ್ನೆ ಕೇಳ್ತಾರಲ್ಲ, ಇಷ್ಟದೇನಮ್ಮ ಆ್ಯಕ್ಟಿಂಗ್ ಮಾಡ್ತೀಯನಮ್ಮ ಅಂದರು. ಆರತಿ ಆ ಕ್ಷಣಕ್ಕೆ ಆಯಿತು ಮಾಡ್ತೀನಿ ಅದಕ್ಕೇನು ಅಂತಂದರು. ಸರಿ ಒಂದು ಫೋಟೋ ಕೊಟ್ಟೋಗು ಅಂತ. ಸರಿ ಆರತಿ ಅವರ ಪರ್ಸಲ್ಲಿ ಒಂದು ಫೋಟೋ ಇತ್ತು, ಪಾಸ್ಪೋರ್ಟ್ ಫೋಟೋ ಕೊಟ್ಬಿಟ್ಟು ಬಂದ್ಬಿಟ್ರು. ಬಂದಮೇಲೆ ಪುಟ್ಟಣ್ಣ ಕಣಗಲ್ ಆ ಸಿನಿಮಾಕ್ಕೆ ಶರಪಂಜರ ಶಿವರಾಮ್ ಅವರೇ ನಿರ್ದೇ ನಿರ್ಮಾಪಕರು, ರಾಶಿ ಬ್ರದರ್ಸ್ ಅವರು ಮಾಡಿದಂಥ ಸಿನಿಮಾ ಅದು. ಶಿವರಾಮ್ ಅವರಿಗೆ ಆ ಫೋಟೋವನ್ನು ತೊಗೊಂಡೋಗಿ ಪುಟ್ಟಣ್ಣ ಕಣಗಲ್ ಕೊಟ್ಟು, ನೋಡಿ ಹಿಂಗೆ ಪೋಸ್ಟಲ್ಲಿ ಒಂದು ಫೋಟೋ ಬಂದಿದೆ, ಈ ನಾಯಕನ ತಂಗಿ ಪಾತ್ರ ಇದೆಯಲ್ಲ, ಗಂಗಾಧರ್ ಚಿತ್ರದ ನಾಯಕ, ಆ ಪಾತ್ರಕ್ಕೆ ಹುಡುಗಿ ಆಗ್ತಾಳ ನೋಡಿ, ಏನು ನಾಲ್ಕೈದು ಸೀನ್ ಅಷ್ಟರಲ್ಲಿ ಬಂದು ಹೋಗೋದಲ್ವಾ ಅಂತಂದರು. ಶಿವರಾಮ್ ಅವರು ಫೋಟೋ ನೋಡಿ ಪರವಾಗಿಲ್ಲ ಚೆನ್ನಾಗಿದ್ದಾಳೆ ಹುಡುಗಿ, ಚಿಕ್ಕ ಪಾತ್ರ ಮಾಡಿಸ್ಬಹುದು ಅಂತ ಹೇಳಿ ಒಂದು ಪತ್ರ ಹಾಕಿದ್ರು. ಪತ್ರಕ್ಕೆ ಉತ್ತರವೂ ಇಲ್ಲ, ಹುಡುಗಿಯೂ ಬರಲಿಲ್ಲ. ಶಿವರಾಮ್ ಅವರಿಗೆ ಆ ಫೋಟೋ ಬಹಳ ಇಷ್ಟ ಆಗಿತ್ತು. ಸರಿ ಹುಡ್ಕೊಂಡು ಹೋದರೆ ಆರತಿಯವರೊಬ್ಬರೇ ಇದ್ದರು ಅವತ್ತು ಮನೆಯಲ್ಲಿ. ನೋಡಮ್ಮ ಒಂದು ಸಣ್ಣ ರೋಲ್ ಇದೆ ಮಾಡ್ತೀಯಾ ಅಂತಂದರು. ಆಯಿತು ಮಾಡ್ತೀನಿ. ಸರಿ ಬಂದರು. ಬಂದರೆ ಶಾಟು ಕ್ಯಾಮ್ರಾ, ಯಾಕಂದರೆ ಇವರು ಈಗ ಬಾಲ್ಯದಿಂದ ಸಿನಿಮಾ ಮಾಡ್ಬೇಕಂತ ಕನಸು ಕಂಡವ್ರು ಬೇರೆ, ಇವ್ರು ಹಂಗೇನು ಕನಸು ಕಂಡವ್ರು ಅಲ್ವಾ. ಅದರಿಂದ ನಾಲ್ಗೆ ತೊದಲ್ತಾ ಇದೆ, ಬೆವರ್ತಾ ಇದೆ. ಪಂಡ್ರಿಬಾಯಿ ಅವ್ರ ಸೆಟ್ಟಲ್ಲಿದ್ದರು. ಪಂಡ್ರಿಬಾಯಿ ಕರೆದು ಆರತಿನ, ನೋಡಮ್ಮ ನೀನು ಚಿಕ್ಕ ಹುಡುಗಿ, ಇದು ಹಿಂಗೆ ಹಿಂಗೆಲ್ಲ ಮಾಡಬೇಕು ಅಂತ ಹೇಳ್ಕೊಟ್ರು. ಶಾರ್ಟ್ ಓಕೆ ಆಯಿತು, ಚೆನ್ನಾಗಿ ಆ್ಯಕ್ಟ್ ಮಾಡಿದ್ರು. ಆಮೇಲೆ ಊಟದ ಟೈಮ್ನಲ್ಲಿ ಮಾತುಕತೆ ಆಯಿತು. ಏನಮ್ಮ ನಿನ್ನ ಹೆಸರು ಅಂದರು. ಭಾರತಿ ಅಂತ ನನ್ನ ಹೆಸರು ಅಂತಂದರು. ಆರತಿಯವ್ರ ನಿಜವಾದ ಹೆಸರು ಭಾರತಿ ಅಂತ.
ಅದಕ್ಕೆ ಪುಟ್ಟಣ್ಣ ಹೇಳಿದ್ರು, ಭಾರತಿ ಅಂತ ಈಗಾಗಲೇ ಒಬ್ಬ ದೊಡ್ಡ ಕಲಾವಿದೆ ಇದ್ದಾಳೆ, ನೀನು ಭಾರತಿ ಬೇಡಮ್ಮ, ನಿನಗೆ ಆರತಿ ಅಂತ ಹೆಸರಿಡ್ತೀವಿ ಅಂತಂದರು. ಆಯಿತು ಅಂದರು. ಎರಡು ದಿನ ಶೂಟಿಂಗ್ ಆಯಿತು. ಎರಡು ದಿನ ಶೂಟಿಂಗ್ ಆಗಿದ್ದು ಯಾರಿಗೂ ಮನೆಯಲ್ಲಿ ಗೊತ್ತಿಲ್ಲ. ಆರತಿ ಬಂದು ಹೋಗಿ ಮಾಡಿದ್ದಾರೆ. ಮೂರನೇ ದಿನಕ್ಕೆ ಅವ್ರ ತಂದೆ ಗೊತ್ತಾಗೋಯ್ತು ಶೇಷಣ್ಣವರಿಗೆ. ಅವರು ಸಿನಿಮಾ ಅಂದರೆ ಖಂಡಿತ ಇಲ್ಲ, ಯಾರು ನಿನಗೆ ಇದನ್ನೆಲ್ಲ ಮಾಡೋದಕ್ಕೆ ಹೇಳಿದ್ದು ಅಂತ ಹೇಳಿ ಇವರು ಶೂಟಿಂಗಿಗೆ ಹೋಗೋದಕ್ಕೆ ಪರ್ಮಿಷನ್ ಕೊಡಲಿಲ್ಲ. ನಾಲ್ಕೇ ದಿನ ಶೂಟಿಂಗ್ ಇದ್ದಿದ್ದು, ಅದರಲ್ಲಿ ಎರಡು ದಿನ ಶೂಟಿಂಗ್ ಆಗೋಗಿದೆ. ಶಿವರಾಮ್ ಅವರು ಹೇಗಿದ್ರು ಮನೆ ನೋಡಿದರು, ಶಿವರಾಮ್ ಅವರೇ ಹುಡ್ಕೊಂಡು ಹೋದರು, ಬರ್ತಾ ಇಲ್ಲ ಶೂಟಿಂಗಿಗೆ ಅಂತ. ಆವಾಗ ಆರತಿಯವ್ರ ತಂದೆ ಶೇಷಣ್ಣವರಿದ್ದರು. ಶೇಷಣ್ಣವರು, ಇಲ್ಲ ನನ್ನ ಮಗಳನ್ನ ನಾನು ಸಿನಿಮಾಗೆ ಕಳಿಸಲ್ಲ, ನಾನು ನನಗೆ ಚಿತ್ರರಂಗದ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಇಲ್ಲ, ಆಯಿತು ಎರಡು ದಿನದ ಶೂಟಿಂಗ್ದು ಏನೋ ಒಂದು ಮಾಡ್ಕೊಳ್ಳಿ ನೀವು, ಬೇಕಾದ್ರೆ ನಾನೇ ಆ ಶೂಟಿಂಗಿನ ದಂಡ ಅಂತ ಕೊಡ್ತೀನಿ, ಅವಳನ್ನು ನೀವು ಸಿನಿಮಾ ಕರಿಬೇಡಿ ಅಂತಂದ್ರು. ಆದರೆ ಶಿವರಾಮ್ ಅವರು ಈಗಾಗಲೇ ಚೆನ್ನಾಗಿ ಮಾಡಿದ್ದಾಳೆ ಅವಳು, ಇವತ್ತು ಎರಡು ದಿನ ಬೇಡ, ಇವತ್ತು ಒಂದು ದಿನ ಕಳಿಸಿ ನಾನು ಆ ಪೋರ್ಷನನ್ನು ಮುಗಿಸಿ ಅವಳನ್ನು ವಾಪಸ್ ಕಳಿಸ್ಬಿಡ್ತೀನಿ ನಿನಗೆ. ಹೀಗೆ ಸಾಕಷ್ಟು ಚರ್ಚೆ ಆದಾಗ ಒಂದು ಭಾಷೆಯನ್ನು ತಗೊಂಡ್ರು, ನಿಮ್ಮ ಸ್ವಂತ ತಂಗಿಯ ಥರ ನೀವು ಇವಳನ್ನು ನೋಡ್ಕೊಳ್ತೀರಾ ಆದರೆ ಮಾತ್ರ ನಾನು ಕಳಿಸ್ಕೊಡ್ತೀನಿ ಅಂಥೇಳಿ ಶೇಷಣ್ಣವರಿಗೆ ಶಿವರಾಮ್ ಅವರು ಭಾಷೆಯನ್ನು ಕೊಟ್ಟರು. ನಾನು ಸ್ವಂತ ತಂಗಿಯ ಥರ ನೋಡ್ಕೊಳ್ತೀನಿ ಅಂಥೇಳಿ. ಎಷ್ಟೋ ವರ್ಷ ಈ ಘಟನೆ ನಡೆದ ಮೇಲೆ ಆರತಿಯವರು ಶಿವರಾಮ್ ಬಗ್ಗೆ ಬಗ್ಗೆ ನಾನು ಲೇಖನ ಬರೆಯುವಾಗ ಈ ಘಟನೆಯನ್ನು ಹೇಳಿ ಹೇಳಿದರು. ನನ್ನ ತಂದೆಗೆ ಏನು ಪ್ರಾಮಿಸ್ ಮಾಡಿದರು ಅಣ್ಣ ಅದನ್ನು ಉಳಿಸ್ಕೊಂಡ್ರು. ಮುಂದೆ ಕೂಡ ಅವ್ರು ನನ್ನ ಸ್ವಂತ ತಂಗಿ ಥರನೇ ನೋಡಿಕೊಂಡ್ರು. ಹಾಗಾಗಿ ನಾನು ಚಿತ್ರರಂಗದಲ್ಲಿ ಇಷ್ಟೆಲ್ಲ ಬರೋದಕ್ಕೆ ಸಾಧ್ಯ ಆಯಿತು. ಮುಂದೆ ಎರಡು ಮೂರು ಬಹಳ ಮುಖ್ಯವಾದ ಘಟನೆ ಇದೆ, ಆ ಸಂದರ್ಭಕ್ಕೆ ಬಂದಾಗ ಹೇಳ್ತೀನಿ ನಾನು ಅದನ್ನು. ಆ ಶಿವರಾಮ್ ಅವರು ನನಗೆ ವೃತ್ತಿ ಜೀವನದಲ್ಲಿ ಹೇಗೆ ಹೆಲ್ಪ್ ಮಾಡಿದ್ರು ಅಂತ ಹೇಳಿ. ಇದಾದ ಮೇಲೆ ಆರುನೂರ ಐವತ್ತು ರೂಪಾಯಿ ಮೊದಲ ಸಂಭಾವನೆ ಆರತಿ ಆ ಸಿನಿಮಾಗೆ ತೊಗೊಂಡಿತ್ತು. ಆರುನೂರ ಐವತ್ತು ರೂಪಾಯಿ ಅವ್ರ ತಂದೆ ಕೈಗೂ ಕೊಟ್ಬಿಟ್ಟು ಕರ್ಕೊಂಡು ಬಂದು ಇನ್ನೆರಡು ದಿನದ ಆ್ಯಕ್ಟಿಂಗ್ ಮಾಡಿಸಿದ್ರು. ಗೆಜ್ಜೆ ಪೂಜೆ ಬಹಳ ಯಶಸ್ವಿ ಸಿನಿಮಾ ಆಯಿತು. ಗೆಜ್ಜೆ ಪೂಜೆ ಆರತಿ ಪೋರ್ಷನ್ ಬಹಳ ಚಿಕ್ಕವಾದ್ರಿಂದ ನಾನು ಗೆಜ್ಜೆ ಪೂಜೆ ಬಗ್ಗೆ ಜಾಸ್ತಿ ಮಾತಾಡಲ್ಲ. ಆದರೆ ಆರತಿ ಚಿತ್ರರಂಗದ ಪ್ರವೇಶ ಈಗ ಬಹಳ ನಿರೀಕ್ಷಿತವಾಗಿ ನಡೀತು. ಇದಾದ ಮೇಲೆ ಅವರ ತಂದೆಗೆ ಒಂದು ಆಸೆ ಬಂತು, ಯಾಕೆ ಮಗಳು ಚಿತ್ರರಂಗದಲ್ಲಿ ಮುಂದುವರಿಬಾರ್ದು ಅಂತ. ಯಾಕಂದರೆ ಆ ಜನಪ್ರಿಯತೆ ಮತ್ತು ಗೆಜ್ಜೆ ಪೂಜೆಯಲ್ಲಿ ನಿಮ್ಮ ಮಗಳಿದ್ದಾಳಲ್ಲ ಅಂತ ಹೋದ ಕಡೆ ಎಲ್ಲ ಜನ ಕೇಳೋರು. ಆಯಿತು ಅಂಥೇಳಿ ಮದ್ರಾಸ್ಗೆ ಹೋದರು. ಮದ್ರಾಸ್ಗೆ ಹೋಗಿ ಅಲ್ಲಿ ಅವರು ಯಾರ್ದೋ ಪರಿಚಯದವ್ರ ಮನೆಯಲ್ಲಿ ಉಳ್ಕೊಂಡಿರುವಾಗ ಕೆ ಎಸ್ ಎಲ್ ಸ್ವಾಮಿ ಅವರನ್ನು ಭೇಟಿಯಾದರು. ಅವರನ್ನು ಕಂಡು ಒಂದು ಪಾತ್ರ ಅಂತ ಕೇಳಿದಾಗ ಕೆ ಎಸ್ ಎಲ್ ಸ್ವಾಮಿ ಶ್ರೀಕೃಷ್ಣ ರುಕ್ಮಿಣಿ ಸತ್ಯಭಾಮ ಅಂತ ಒಂದು ಸಿನಿಮಾ ಮಾಡ್ತಾಯಿದ್ರು. ಇದರಲ್ಲಿ ಜಾಂಬವತಿಯ ಪಾತ್ರವನ್ನು ಆರತಿ ಕೊಟ್ಟರು. ಇದು ಕೂಡ ಬಹಳ ಚಿಕ್ಕ ರೋಲ್.
ಇದಾದ ಮೇಲೆ ಆರತಿಯವರಿಗೆ ಸಿಕ್ಕಿದ್ದ ಬಹಳ ದೊಡ್ಡ ಸಿನಿಮಾ ಅಂತಂದರೆ ಕಸ್ತೂರಿ ನಿವಾಸ. ಕಸ್ತೂರಿ ನಿವಾಸಕ್ಕೆ ಬಹಳ ನಿರೀಕ್ಷಿತವಾಗಿ ಆರತಿ ಆಯ್ಕೆಯಾದರೂ ನಿಮಗೆ ಗೊತ್ತಿದೆ, ಅದು ಫ್ಲ್ಯಾಶ್ ಬ್ಯಾಕಲ್ಲಿ ಬಂದು ಹೋಗುವಂತಹದ್ದು. ಆರತಿನೇ ಹೇಳಿದ ಹಾಗೆ ಅವರ ಚಿತ್ರೀಕರಣವಾದ ಶೇಕಡ ತೊಂಬತ್ತರಷ್ಟು ಕಟ್ಟಾಗಿದೆ, ಸಿನಿಮಾದಲ್ಲಿ ಬಂದಿಲ್ಲ. ಆ ಚಿತ್ರೀಕರಣ ಮಾಡಿದ ಹತ್ತು ಪರ್ಸೆಂಟ್ ಮಾತ್ರ ಬಂದಿದೆ ಸಿನಿಮಾದಲ್ಲಿ. ಇನ್ನೊಂದಿಷ್ಟು ಸೀನ್ಗಳು ಇತ್ತಂತೆ, ಅದು ಏನು ಅಂತ ನನಗೂ ಗೊತ್ತಿಲ್ಲ. ಅದು ಅದರಲ್ಲಿ ಬಹಳ ಮುಖ್ಯವಾದ್ದು ಅಂತಂದರೆ ಕೆ ಆರ್ ಎಸ್ನಲ್ಲಿ ವಿದ್ಯುತ್ ದೀಪದ ಬೆಳಕಿನಲ್ಲಿ ಶೂಟಿಂಗ್ ಆದಂತಹ ನೀ ಬಂದು ನಿಂತಾಗ ಆರತಿಯವರಿಗೆ ಸಿಕ್ಕ ದೊಡ್ಡ ಬ್ರೇಕ್ ಅದು. ರಾಜ್ಕುಮಾರ್ ಅಂತಹ ಮೇರು ಕಲಾವಿದನ ಜೊತೆಗೆ ನೀ ಬಂದು ನಿಂತಾಗ ಸರಿ ಮನೆಯನ್ನೆಲ್ಲ ಹೇಳಿದ್ರು. ಅವರ ಸ್ಕೂಲ್ ಮೇಟ್ಸು, ಅವರ ಲೆಕ್ಚರರ್ಸು, ಅವರ ಪ್ರೊಫೆಸರ್ಸು, ಪ್ರಿನ್ಸಿಪಾಲ್ರಿಂದ ಹಿಡಿದು ಎಲ್ಲರೂ ಶೂಟಿಂಗ್ ನೋಡೋಕ್ಕೆ ಬಂದರು. ಆರತಿಯವರು ಒಂದು ಸಲ ಮೇಕಪ್ ಮಾಡಿ ಬಂದು ನೋಡ್ತಾರೆ, ಅರ್ಧ ಜನ ತನಗೆ ಗೊತ್ತಿರೋರೆ ಪ್ರೇಕ್ಷಕರಲ್ಲಿ. ಭಯ ಆಗೋಯ್ತು. ಜೊತೆಗೆ ಆ್ಯಕ್ಟ್ ಮಾಡ್ತಿರೋರು ಯಾರು ಅಂತಂದರೆ ರಾಜ್ಕುಮಾರ್ ಅಂತ ಬಹಳ ದೊಡ್ಡ ಮೇರು ಕಲಾವಿದ. ಫುಲ್ ಬೆವರ್ತಾ ಇದ್ದಾರೆ, ರವಿಕೆ ಎಲ್ಲ ಒದ್ದೆ ಆಗ್ತಾಯಿದೆ. ಎರಡು ಸಲ ಹೋಗಿ ಡ್ರೆಸ್ ಚೇಂಜ್ ಮಾಡ್ಕೊಂಡು ಬಂದರು. ಅದು ಮೈ ನಡ್ಕ ನಿಲ್ತಾ ಇಲ್ಲ. ಯಾರೋ ಹೋಗಿ ರಾಜ್ಕುಮಾರ್ಗೆ ಹೇಳಿದ್ರು ಹೀಗೆ ಅಂತ ಹೇಳಿ. ರಾಜ್ಕುಮಾರ್ ಬಂದೇ ಕೇಳಿ ಆರ್ತಿನ ಅಂತ, ಬನ್ನಿ ಅಂತ ಹೇಳಿ ಕರ್ಕೊಂಡು ಹೋದರು. ಕರ್ಕೊಂಡು ಹೋದಾಗ ಒಂದು ನಿಮಿಷ ನೀನು ಕೆ ಆರ್ ಎಸ್ ನೋಡಿದೀಯ ನೀನು ಅಂತ ಕೇಳಿದ್ರು. ಆರತಿ ಕೆ ಆರ್ ಎಸ್ ನಾನು ಇದೇ ಊರು ನೋಡು, ಕೆ ಆರ್ ಎಸ್ ನೋಡದೆ ಏನು ಅಂತಲ್ಲ, ನೀನು ನೋಡದೇ ಇರೋದೊಂದು ಜಾಗ ಇದೆ ತೋರಿಸ್ತೀನಿ ಬಾ ಅಂತ ಕರ್ಕೊಂಡು ಹೋದ್ರು. ಕರ್ಕೊಂಡು ಹೋಗಿ ಅಲ್ಲಿ ಒಂದು ಕಡೆ ನಿಲ್ಲಿಸ್ಕೊಂಡು ಯಾಕೆ ಹೆದರ್ತಾ ಇದೀಯಾ ಅಂತ ಕೇಳಿದ್ರು. ಹೋಗಿ ಆರತಿ ಸತ್ಯ ಹೇಳಿದ್ರು. ಒಂದು, ನೀವು ಮೇರು ಕಲಾವಿದರು, ಇನ್ನೊಂದು ಎಲ್ಲರಂಗೆ ಗೊತ್ತಿರೋರು ಬಂದಿದ್ದಾರೆ ಈ ಶೂಟಿಂಗ್ ನೋಡೋದಕ್ಕೆ, ನನ್ನ ಕೈಲಿ ಆ್ಯಕ್ಟ್ ಮಾಡೋಕ್ಕಾಗ್ತಾ ಇಲ್ಲ ಅಂತ. ರಾಜ್ಕುಮಾರ್ ಒಂದೇ ಮಾತು ಹೇಳಿದ್ರು, ಕ್ಯಾಮ್ರಾ ಆನ್ ಮಾಡಿದ್ಮೇಲೆ ನೀನು ಆರತಿ ಅಲ್ಲ, ನಾನು ರಾಜ್ಕುಮಾರು ಅಲ್ಲ, ಆ ಯಾವ ಪಾತ್ರ ಇದೆಯೋ ಆ ಪಾತ್ರ ನಾವು, ನೀನು ಅದನ್ನು ಯಾವತ್ತು ನೆನಪಿಟ್ಕೊಂಡಿರ್ತೀಯೋ ಆಗ ಮಾತ್ರ ನೀನು ಕಲಾವಿದ ಆಗೋಕ್ಕೆ ಸಾಧ್ಯ ಅಂತ. ಎಷ್ಟೋ ವರ್ಷ ನನಗೆ ಈ ಆರತಿ ಘಟನೆಯನ್ನು ವಿವರಿಸಿ ನಾನು ರಾಜ್ಕುಮಾರ್ ಬಗ್ಗೆ ಅವರನ್ನು ಸಂದರ್ಶನ ಮಾಡಿದಾಗ ನನ್ನನ್ನು ಕಲಾವಿದೆ ಮಾಡಿದ್ದು ರಾಜ್ಕುಮಾರ್. ಈ ಮಾತು ನಾನು ಪ್ರತಿ ಸಲ ಕ್ಯಾಮ್ರಾ ಆನ್ ಆಗುವಾಗಲೂ ನೆನಪು ಮಾಡ್ಕೊಳ್ತಾ ಇದ್ದೆ, ನಾನು ಆರತಿ ಅಲ್ಲ, ಈ ಪಾತ್ರ ಏನು ಕೊಟ್ಟಿದ್ದಾರೋ ಆ ಪಾತ್ರ, ಕ್ಯಾಮ್ರಾ ಆಫ್ ಆದ ಕೂಡಲೇ ಆ ಪಾತ್ರ ಅಲ್ಲಿ ಮುಗೀತು. ಹೀಗಾಗಿ ನಾನು ಚಿತ್ರರಂಗ ಬಿಟ್ಟಿದ್ದೀನಿ, ಆ ಪಾತ್ರಗಳೆಲ್ಲ ಅಲ್ಲೇ ಇದ್ದಾವೆ. ಇದು ಆರತಿಯವರು ನನಗೆ ಹೇಳಿದ ಮಾತು. ಈ ನಿಮಗೆ ಗೊತ್ತೇ ಇದೆ, ನೀ ಬಂದು ನಿಂತಾಗ ಎಷ್ಟು ಪ್ರಸಿದ್ಧವಾದ ಹಾಡಾಯಿತು ಅಂಥೇಳಿ. ಕಸ್ತೂರಿ ನಿವಾಸದಲ್ಲಿ ಆರತಿಯವರಿಗೆ ಪ್ರಮುಖ ಪಾತ್ರ ಇಲ್ಲದಿದ್ದರೂ ಕೂಡ ಈ ಹಾಡು, ಈ ಹಾಡಿನ ಮೂಲಕ ಆರತಿಯವರು ಉಳ್ಕೊಂಡ್ರು. ಹೀಗೆ ಚಿತ್ರರಂಗಕ್ಕೆ ಆರತಿಯವರ ನಂಟು ಬೆಸೀತು. ಚಿತ್ರರಂಗಕ್ಕೆ ಅವರಿಗೆ ಬ್ರೇಕ್ ಯಾವಾಗ ಸಿಕ್ತು, ಇದು ನಾನು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ.